ಭಾರತದ ಸಂವಿಧಾನದ ವಿಧಿ 64, ಆರ್ಟಿಕಲ್ 64, ಉಪರಾಷ್ಟ್ರಪತಿಗಳ ವೈಸ್ ಪ್ರೆಸಿಡೆಂಟ್ ಕರ್ತವ್ಯ ಮತ್ತು ಅಧಿಕಾರಕ್ಕೆ ಸಂಬಂಧಿಸಿದೆ. ಈ ವಿಧಿಯು ಈ ಕೆಳಗಿನ ಅಂಶವನ್ನು ಹೇಳುತ್ತದೆ. ಉಪರಾಷ್ಟ್ರಪತಿಯವರು ರಾಜ್ಯಗಳ ಪರಿಷತ್ತಿನ ರಾಜ್ಯಸಭೆಯ ಪದನಿಮಿತ್ತ ಸಭಾಪತಿ, ಎಕ್ಸ್ ಆಫಿಷಿಯೋ ಚೇರ್ಮ್ಯಾನ್ ಆಗಿರಬೇಕು ಮತ್ತು ಲಾಭದ ಯಾವುದೇ ಇತರ ಹುದ್ದೆಯನ್ನು, any other office of profit, ಹೊಂದಿರಬಾರದು. ಇದರ ಸಂಪೂರ್ಣ ವಿಸ್ತರಣೆ ಮತ್ತು ಅರ್ಥ ಇಲ್ಲಿದೆ. ವಿಧಿ 64, ಉಪರಾಷ್ಟ್ರಪತಿಯವರ ಪಾತ್ರ. ರಾಜ್ಯಸಭೆಯ ಪದನಿಮಿತ್ತ ಸಭಾಪತಿ. ಉಪರಾಷ್ಟ್ರಪತಿಯವರು ತಮ್ಮ ಕಚೇರಿಯ ಕಾರಣದಿಂದಾಗಿಯೇ ಸ್ವಯಂಚಾಲಿತವಾಗಿ ರಾಜ್ಯಸಭೆಯ ಸಭಾಪತಿ, ಚೇರ್ಮನ್ ಆಫ್ the Rajya Sabha ಆಗಿ ಕಾರ್ಯನಿರ್ವಹಿಸುತ್ತಾರೆ. ಪದನಿಮಿತ್ತ, ಎಕ್ಸ್ ಆಫಿಷಿಯೋ ಎಂದರೆ ಒಂದು ಹುದ್ದೆಯನ್ನು ಹೊಂದಿದ ಕಾರಣದಿಂದಾಗಿ ಸ್ವಯಂಚಾಲಿತವಾಗಿ ಇನ್ನೊಂದು ಹುದ್ದೆಯನ್ನು ಅಲಂಕರಿಸುವುದು. ರಾಜ್ಯಸಭೆಯ ಕಲಾಪಗಳನ್ನು ನಡೆಸುವುದು, ಸದನದ ಘನತೆ ಮತ್ತು ಶಿಸ್ತನ್ನು ಕಾಪಾಡುವುದು ಮತ್ತು ಕಾರ್ಯವಿಧಾನದ ನಿಯಮಗಳ ಅನ್ವಯ ನಿರ್ಧಾರಗಳನ್ನು ನೀಡುವುದು ಇವರ ಮುಖ್ಯ ಜವಾಬ್ದಾರಿಗಳು. ಇತರ ಯಾವುದೇ ಲಾಭದ ಹುದ್ದೆಯನ್ನು ಹೊಂದಬಾರದು. ಉಪರಾಷ್ಟ್ರಪತಿಯವರು ತಮ್ಮ ಅಧಿಕಾರಾವಧಿಯಲ್ಲಿ ಕೇಂದ್ರ ಸರ್ಕಾರ ಅಥವಾ ಯಾವುದೇ ರಾಜ್ಯ ಸರ್ಕಾರದ ಅಡಿಯಲ್ಲಿ ಅಥವಾ ಸ್ಥಳೀಯ ಪ್ರಾಧಿಕಾರದ ಅಡಿಯಲ್ಲಿ ಲಾಭದ ಯಾವುದೇ ಇತರ ಹುದ್ದೆಯನ್ನು, ಆಫೀಸ್ ಆಫ್ ಪ್ರಾಫಿಟ್, ಹೊಂದಿರಬಾರದು. ಈ ನಿಯಮವು ಉಪರಾಷ್ಟ್ರಪತಿಯವರ ಹುದ್ದೆಯ ತಟಸ್ಥತೆ ಮತ್ತು ಪ್ರಾಮಾಣಿಕತೆಯನ್ನು ಖಚಿತಪಡಿಸುತ್ತದೆ. ವಿಧಿ 64ರ ಪ್ರಮುಖ ಅಂಶಗಳು. 1. ದ್ವಿಪಾತ್ರ. ಉಪರಾಷ್ಟ್ರಪತಿಗಳು ಎರಡು ಮುಖ್ಯ ಕಾರ್ಯಗಳನ್ನು ಏಕಕಾಲದಲ್ಲಿ ನಿರ್ವಹಿಸುತ್ತಾರೆ. ಭಾರತದ ಉಪರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸುವುದು. ರಾಜ್ಯಸಭೆಯ ಸಭಾಪತಿಯಾಗಿ ಕಾರ್ಯನಿರ್ವಹಿಸುವುದು. 2. ವೇತನ ಮತ್ತು ಭತ್ಯೆಗಳು. ಉಪರಾಷ್ಟ್ರಪತಿಗಳು ತಮ್ಮ ಕರ್ತವ್ಯಗಳನ್ನು ರಾಜ್ಯಸಭೆಯ ಸಭಾಪತಿಗಳಾಗಿ ನಿರ್ವಹಿಸುವ ಅವಧಿಯಲ್ಲಿ ಸಭಾಪತಿಯವರ ವೇತನ ಮತ್ತು ಭತ್ಯೆಗಳಿಗೆ ಅರ್ಹರಾಗಿರುತ್ತಾರೆ. ಅವರು ಉಪರಾಷ್ಟ್ರಪತಿಗಳ ವೇತನವನ್ನು ಪ್ರತ್ಯೇಕವಾಗಿ ಪಡೆಯುವುದಿಲ್ಲ, ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸುವ ಸಂದರ್ಭ ಹೊರತುಪಡಿಸಿ. 3. ಅನುಪಸ್ಥಿತಿಯಲ್ಲಿನ ನಿಯಮ. ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಗಳ ಅನುಪಸ್ಥಿತಿ, ರಾಜೀನಾಮೆ ಅಥವಾ ಮರಣದ ಕಾರಣದಿಂದಾಗಿ ರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸುತ್ತಿರುವಾಗ ಅವರು ರಾಜ್ಯಸಭೆಯ ಸಭಾಪತಿಗಳ ಕಚೇರಿಯ ಕರ್ತವ್ಯಗಳನ್ನು ನಿರ್ವಹಿಸುವುದಿಲ್ಲ. ಆ ಸಮಯದಲ್ಲಿ ಅವರಿಗೆ ರಾಷ್ಟ್ರಪತಿಯವರ ವೇತನ ಮತ್ತು ಸೌಲಭ್ಯಗಳು ಅನ್ವಯವಾಗುತ್ತವೆ. ಸಾರಾಂಶವಾಗಿ, ವಿಧಿ 64 ಉಪರಾಷ್ಟ್ರಪತಿಯವರಿಗೆ ರಾಜ್ಯಸಭೆಯ ಅಧ್ಯಕ್ಷತೆಯನ್ನು ವಹಿಸುವ ಪ್ರಮುಖ ಸಂಸದೀಯ ಪಾತ್ರವನ್ನು ವಹಿಸುತ್ತದೆ. ವಿಧಿ 64ರ ಬಗ್ಗೆ ಇನ್ನಷ್ಟು ಮಾಹಿತಿ.